ಎಲ್ರಿಗೂ ನಮಸ್ಕಾರ, ನಾನು ನಯನ. ರಾಜ್ಯದಲ್ಲಿ ಮುಂಗಾರು ಮಳೆ ಅಬ್ಬರಿಸ್ತಾ ಇದ್ದು ಕರಾವಳಿ ಮತ್ತು ಮಲೆನಾಡಿನಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಳೆಯಾಗ್ತಿದೆ. ಸಾಮಾನ್ಯವಾಗಿ ಮಳೆ ಇಳೆಗೆ ಬಹಳನೇ ಮುಖ್ಯ. ಆದ್ರೆ ಅದೇ ಮಳೆ ಅತಿಯಾದ್ರೂ ಕೂಡ ಅದು ಸಮಸ್ಯೆಗೆ ಕಾರಣವಾಗುತ್ತೆ. ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಕೂಡ ಭೂಮಿಗೆ ಅಪಾಯಕಾರಿ. ಸದ್ಯ ರಾಜ್ಯದ ಬಹುತೇಕ ಭಾಗದಲ್ಲಿ ಮಳೆಯ ಪ್ರಮಾಣ ತುಂಬಾ ಜಾಸ್ತಿಯಾಗಿದೆ. ಪ್ರಮುಖ ನದಿಗಳು ಮೈದುಂಬಿ ಹರಿತಾ ಇವೆ. ಹಲವಾರು ಅವಘಡಗಳು ಕೂಡ ಸಂಭವಿಸ್ತಾ ಇದ್ದಾವೆ. ಇನ್ನು ಮಳೆಗೆ ಹೆಸರುವಾಸಿ ಅಂದ್ರೆ ಅದು ಮಲೆನಾಡು. ಮಳೆ ಹೆಚ್ಚಾಗಿ ಬರೋದ್ರಿಂದಲೇ ಮಲೆನಾಡು ಎನ್ನುವ ಹೆಸರು ಬಂದಿದೆ ಅನ್ನುವಂಥದ್ದು ಗೊತ್ತಿರುವ ಸಂಗತಿಯೇ. ಆದ್ರೆ ಮಳೆ ಮಲೆನಾಡಿಗೆ ಕುತ್ತು ತಂದಿದೆ. ಮಳೆ ಅನ್ನೋದಕ್ಕಿಂತ ಅವೈಜ್ಞಾನಿಕ ಕಾಮಗಾರಿ ಮಲೆನಾಡಿನಲ್ಲಿ ಭಾರಿ ಅವಘಡಗಳಿಗೆ ಕಾರಣವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಗುಡ್ಡ ಕುಸಿತ. ಎಸ್, ಮಲೆನಾಡಿನಲ್ಲಿ ಸಾಲು ಸಾಲು ಗುಡ್ಡ ಕುಸಿತ ಸಂಭವಿಸ್ತಾ ಇದ್ದು ಮಲೆನಾಡಿಗರು ಆತಂಕದಲ್ಲಿ ಇದ್ದಾರೆ. ಹಾಗಾದ್ರೆ ಮಲೆನಾಡಿನಲ್ಲಿ ಎಲ್ಲೆಲ್ಲಿ ಗುಡ್ಡ ಕುಸಿತ ಸಂಭವಿಸಿದೆ? ಈ ಗುಡ್ಡ ಕುಸಿತಕ್ಕೆ ಕಾರಣವೇನು? ಇದರ ಮುನ್ಸೂಚನೆ ಸರ್ಕಾರಕ್ಕೆ ಮೊದಲೇ ಇತ್ತ? ಇದಕ್ಕೆ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣನ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕಳೆದ 2 ದಿನಗಳ ಹಿಂದೆ ಚಹಾ ಅಂಗಡಿಯಲ್ಲಿ ಚಹಾ ಸವಿತಾ ಇದ್ದಂತ ವೇಳೆ ಅಂಗಡಿ ಮಾಲೀಕ ಸೇರಿ 10ಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಂಡಿರುವಂತಹ ಘಟನೆ ಗುಡ್ಡ ಕುಸಿತದಲ್ಲಿ ರಾಜ್ಯವನ್ನೇ ತಲ್ಲಣಗೊಳಿಸಿತ್ತು. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ಕಾರವಾರದ ಅಂಕೋಲ ತಾಲೂಕಿನ ಶೀರೂರು ಬಳಿ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡ ಕುಸಿತ ಸಂಭವಿಸಿ ಭೀಕರ ದುರಂತ ಸಂಭವಿಸಿದೆ. ಇಲ್ಲಿ ನಾಯಿಯೊಂದು ಮಾಲೀಕನಿಗಾಗಿ ಊಟ ತಿಂಡಿ ಬಿಟ್ಟು ಕಾಯ್ತಾ ಇದ್ದ ದೃಶ್ಯ ನೆರೆದಿದ್ದ ಜನರ ಮನ ಕಲಕುವಂತೆ ಮಾಡಿತು. ಕೇವಲ ಇಲ್ಲಿ ಮಾತ್ರವಲ್ಲ, ಇಡೀ ರಾಜ್ಯದಲ್ಲಿ ಮಳೆ ಹಲವಾರು ಕಡೆ ಗುಡ್ಡ ಕುಸಿತಕ್ಕೆ ಕಾರಣವಾಗಿದೆ. ಎಸ್, ರಾಜ್ಯದ ಮಳೆಯ ಆರ್ಭಟ ಜೋರಾಗಿದ್ದು ಇಡೀ ರಾಜ್ಯ ಭೀಕರ ಮಳೆಯಿಂದ ತತ್ತರಿಸಿ ಹೋಗಿದೆ. ಮನೆಯಿಂದ ಹೊರ ಬರೋದಕ್ಕೂ ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ಕಡೆ ಪ್ರಮುಖ ನದಿಗಳು ತುಂಬಿ ಹರಿದು ಪ್ರವಾಹ ಸೃಷ್ಟಿಸಿದ್ರೆ, ಇನ್ನೊಂದು ಕಡೆ ಗುಡ್ಡ ಕುಸಿತ ಭೀತಿ ಜನರನ್ನ ತೀವ್ರವಾಗಿ ಕಾಡ್ತಾ ಇದೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ದೊಡ್ಡ ತಪ್ಲು ಬಳಿ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತ ಸಂಭವಿಸಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ಕಾಮಗಾರಿಯು ನಡೀತಾ ಇದ್ದು ಶಿರಾಡಿ ಘಾಟ್ನ ಪರಿಸ್ಥಿತಿ ಅಸ್ತವ್ಯಸ್ತವಾಗಿದೆ. ಶಿರಾಡಿ ಘಾಟ್ನಲ್ಲಿ ಸಂಚಾರ ಬಹುತೇಕ ಕಡಿತಗೊಂಡಿದೆ. ಜೊತೆಗೆ ಸಂಪಾಜೆ ಬಳಿಯ ಘಾಟ್ನಲ್ಲಿಯೂ ಭೂಕುಸಿತ ಸಂಭವಿಸಿದೆ. ಬೆಂಗಳೂರು ಮಂಗಳೂರು ನಡುವಿನ ಸಂಚಾರಕ್ಕೆ ಚಾರ್ಮಾಡಿ ಘಾಟ್ ಮಾರ್ಗವನ್ನಷ್ಟೇ ಬಳಸಬೇಕಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ರಾಗಿ ಹೊಸಳ್ಳಿ ಬಳಿ ಕೂಡ ರಾಷ್ಟ್ರೀಯ ಹೆದ್ದಾರಿ 766ರಲ್ಲಿ ಗುಡ್ಡ ಕುಸಿದು ಶಿರಸಿ ಮತ್ತು ಕುಮಟಾ ನಡುವಿನ ಸಂಪರ್ಕ ಕಡಿತಗೊಂಡಿದೆ. ವಾಹನ ಸವಾರರು ಸಿದ್ದಾಪುರ ಮಾರ್ಗವಾಗಿ ಸಂಚರಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಪ್ರಮುಖ ಪ್ರವಾಸಿ ತಾಣವಾದ ಯಾಣಕ್ಕೂ ಕೂಡ ಸಂಪರ್ಕ ಕಡಿತವಾಗಿದ್ದು ಪ್ರವಾಸಿಗರು ಕುಮಟಾದಿಂದ ಮಾತ್ರವೇ ಯಾಣಕ್ಕೆ ತೆರಳುವಂತಾಗಿದೆ. ಇದೀಗ ಈ ಗುಡ್ಡ ಕುಸಿತ ಭೀತಿ ಮಲೆನಾಡನ್ನು ಕೂಡ ತೀವ್ರವಾಗಿ ಕಾಡ್ತಾ ಇದೆ. ಕಳೆದ 15 ವರ್ಷಗಳಲ್ಲಿ ಮಲೆನಾಡಿನಲ್ಲಿ ಯಾರೂ ಊಹಿಸದ ಮಟ್ಟದಲ್ಲಿ ಗುಡ್ಡ ಕುಸಿತ ಸಂಭವಿಸಿದೆ. ಬರೋಬ್ಬರಿ 1495 ಕಡೆ ಭೂಕುಸಿತ ಸಂಭವಿಸಿದ್ದು ಅದರಿಂದ 13,797 ಚದುರ ಕಿಲೋಮೀಟರ್ ಪ್ರದೇಶಕ್ಕೆ ಹಾನಿಯಾಗಿದೆ. shivamogga ಜಿಲ್ಲೆಯ agumbe ಘಾಟಿಯಲ್ಲಿ ಅಲ್ಲಲ್ಲಿ ಗುಡ್ಡ ಕುಸಿತ ಸಂಭವಿಸುತ್ತಲೇ ಇದೆ.
4ನೇ ತಿರುವಿನಲ್ಲಿ ಗುಡ್ಡ ಕುಸಿತವಾಗಿ ಸಂಚಾರಕ್ಕೂ ತೊಂದರೆಯಾಗಿತ್ತು. ಇನ್ನು thirthahalli shivamogga ಮಾರ್ಗದಲ್ಲಿ ಇರುವ ಭಾರತೀಪುರ ಬಳಿ 56 ಕೋಟಿ ವೆಚ್ಚದಲ್ಲಿ ನಿರ್ಮಿಸ್ತಾ ಇರುವ ಮೇಲ್ಸೇತುವೆಯ ಸುತ್ತಮುತ್ತ 300 ಮೀಟರ್ ವ್ಯಾಪ್ತಿಯಲ್ಲಿ ಭಾರಿ ಮಳೆಗೆ ಗುಡ್ಡ ಕುಸಿತವಾಗಿದೆ. ಅಲ್ಲದೆ ಗುಡ್ಡದಲ್ಲಿದ್ದಂತ ಅಪರೂಪದ ಮರಗಳು ಧರೆಗೆ ಉರುಳಿವೆ. ಇನ್ನು thirthahalli ಬೈಪಾಸ್ ರಸ್ತೆ ಉದ್ಘಾಟನೆಯಾಗಿ ಒಂದು ವರ್ಷ ಕೂಡ ಕಳೆದಿಲ್ಲ, ಅದರಲ್ಲಿ ಭೂಕುಸಿತ ಸಂಭವಿಸಿ ರಸ್ತೆಯ ತಡೆಗೋಡೆ ಸಂಪೂರ್ಣವಾಗಿ ಕಿತ್ತು ಹೋಗಿರುವ ಘಟನೆ ನಡೆದಿದೆ. ಈ ಗುಡ್ಡ ಕುಸಿತ ಇವತ್ತು ನಿನ್ನೆಯಿಂದ ಆಗ್ತಾ ಇಲ್ಲ, ಅಥವಾ ಈ ವರ್ಷ ಬರ್ತಾ ಇರುವಂತಹ ಮಳೆಯಿಂದ ಆಗ್ತಾ ಇಲ್ಲ. ಪ್ರತಿ ವರ್ಷ ಮಳೆ ಬಂದಾಗ್ಲೂ ಕೂಡ ಈ ಸಮಸ್ಯೆ ಉದ್ಭವಿಸ್ತಾನೆ ಇದೆ. ಕಳೆದ 5 ವರ್ಷಗಳಲ್ಲಿ thirthahalli ಯಲ್ಲಿ 25ಕ್ಕೂ ಹೆಚ್ಚು ಕಡೆ ಗುಡ್ಡ ಕುಸಿತ ಕಂಡಿದೆ. ಅದರಲ್ಲಿ 2019ರಲ್ಲಿ ಹೆಗ್ಲತ್ತಿಯಲ್ಲಿ ಗುಡ್ಡ ಕುಸಿತ ಸಂಭವಿಸಿದ್ದು ನಿಜಕ್ಕೂ ಪ್ರಕೃತಿಯ ಭೀಕರತೆಗೆ ಹಿಡಿದ ಕೈಗನ್ನಡಿಯಾಗಿತ್ತು. ಆ ಭೂಕುಸಿತಕ್ಕೆ ಬರೋಬ್ಬರಿ 40 ಎಕರೆ ಜಮೀನು ಹಾನಿಗೆ ಒಳಗಾಗಿತ್ತು. ಇನ್ನು 2021ರಲ್ಲಿ ಹೆಗ್ಗಾರು, 2023ರಲ್ಲಿ agumbe ಘಾಟಿಯಲ್ಲಿ ಗುಡ್ಡ ಕುಸಿತ ಸಂಭವಿಸಿತು. ಇನ್ನು ಬೊಬ್ಬಿ, ಬೋಳಾರು, ನಲ್ಲಿಗುಡ್ಡ, ಹುಲಿಗುಡ್ಡ, ಆರ್ಗ ಸಮೀಪದ ಬೋಳುಗುಡ್ಡ, ಕವಲೆದುರ್ಗ, ಅಲಸೆ, ಹೆಬ್ಬಳ್ಳಿ, ಶಂಕರ, ಎಡೆಹಳ್ಳಿ ಸಮೀಪದ ಕೆರೆಗುಡ್ಡ 2 ವರ್ಷಗಳಿಂದ ಈಚೆ ಭಾರತೀಪುರ ತಿರುವಿನಲ್ಲಿ 17 ಕಡೆಗಳಲ್ಲಿ ಗುಡ್ಡ ಜರುಗಿದೆ. ಹಾಗಾದ್ರೆ ಈ ಗುಡ್ಡ ಕುಸಿತ ಯಾಕೆ ಸಂಭವಿಸ್ತಾ ಇದೆ? ಇದರ ಮುನ್ಸೂಚನೆ ಸರ್ಕಾರಕ್ಕೆ ಮೊದಲೇ ಇತ್ತ ಅನ್ನುವಂತ ಪ್ರಶ್ನೆ ಇದೀಗ ಕಾಡ್ತಾ ಇದೆ. ಯಾಕಂದ್ರೆ ಮಲೆನಾಡು ಸೇರಿದಂತೆ ಹಲವಾರು ಕಡೆ ಗುಡ್ಡ ಕುಸಿಯಲು ಕಾರಣ ಪ್ರಮುಖವಾಗಿ ಅವೈಜ್ಞಾನಿಕ ಕಾಮಗಾರಿಗಳು. thirthahalli shivamogga ರಾಷ್ಟ್ರೀಯ ಹೆದ್ದಾರಿ 169ರಲ್ಲಿ ಮಾರ್ಗದ ವಿಸ್ತರಣೆ ಕಾಮಗಾರಿ ಪ್ರಕ್ರಿಯೆ ಆರಂಭಗೊಂಡಿದ್ದು, ಇದರಲ್ಲಿ ರಾಷ್ಟ್ರೀಯ ಹೆದ್ದಾರಿ 169A ಮಾರ್ಗದ ಮೇಗರವಳ್ಳಿಯಿಂದ ಆಗುಂಬೆವರೆಗೆ ರಸ್ತೆ ವಿಸ್ತರಣೆ ಕಾಮಗಾರಿಗೆ ಅಂತ 96.2 ಕೋಟಿ ರೂಪಾಯಿ ಹಣ, ಇನ್ನು ಕೋಣಂದೂರಿನ ಚತುಷ್ಪಥ ರಸ್ತೆಗೆ ಅಂತ 25 ಕೋಟಿ ರೂಪಾಯಿ ಹಣ, thirthahalli ಕುಂದಾಪುರ ರಾಜ್ಯ ಹೆದ್ದಾರಿಗೆ 8 ಕೋಟಿ ಮಂಜೂರಾಗಿದೆ. ಮೇಳಿಗೆ ರಸ್ತೆಯ ಹಡಗೆದಿಬ್ಬ, ಕುಪ್ಪಳ್ಳಿ ಹಿರೇಕೆರೂರು ಬಳಿ ರಸ್ತೆ ಅಭಿವೃದ್ಧಿ ನಡೀತಾ ಇದೆ. ಇಲ್ಲಿ 50ಕ್ಕೂ ಹೆಚ್ಚು ಗುಡ್ಡಗಳನ್ನ ಧರೆಗೆ ಉರುಳಿಸಲಾಗಿದೆ. ಕೃಷಿ ಜಮೀನು, ಮನೆ, ಗ್ರಾಮ ಠಾಣ, ನೆಡುತೋಪು, ಅರಣ್ಯ ಪ್ರದೇಶದಲ್ಲಿ ರಸ್ತೆಯನ್ನ ನೇರಗೊಳಿಸಿ ದೂರವನ್ನ ಕಡಿತ ಮಾಡುವ ಸಲುವಾಗಿ ಕಾಮಗಾರಿ ಎಗ್ಗಿಲ್ಲದೆ ಸಾಗಿದೆ. ಇದು ಗುಡ್ಡ ಕುಸಿಯಲು ಪ್ರಮುಖ ಕಾರಣ ಅಂತ ಹೇಳಲಾಗಿದೆ. ಇನ್ನು ರಸ್ತೆ ವಿಸ್ತರಣೆಗಾಗಿ ಜೆಸಿಬಿ ಯಂತ್ರದ ಬಳಕೆ ಹೆಚ್ಚಾಗ್ತಾ ಇದೆ. ಮರ, ದರೆ, ಗುಡ್ಡವನ್ನ ಸಲೀಸಾಗಿ ನೆಲಸಮ ಮಾಡಲಾಗ್ತಾ ಇದೆ. ರಸ್ತೆ ಮಾಡುವಾಗ ಭಾರಿ ಪ್ರಮಾಣದಲ್ಲಿ ವೈಬ್ರೇಟರ್, ಬುಲ್ಡೋಸರ್ ಬಳಕೆ ಮಾಡ್ತಾ ಇರೋದ್ರಿಂದ, ಇನ್ನು ಇಳಿಜಾರು ಮಾದರಿಯಲ್ಲಿ ಗುಡ್ಡದ ಮಣ್ಣು ತೆಗೆಯದೆ ಇರೋದ್ರಿಂದ ಸುತ್ತಮುತ್ತ ಇರುವ ಸೂಕ್ಷ್ಮ ಪ್ರದೇಶಗಳು ನಡುಗ್ತಾ ಇದ್ದಾವೆ. ಇದು ಅನಾಹುತಕ್ಕೆ ಪ್ರಮುಖ ಕಾರಣವಾಗಿದೆ. ಇನ್ನು thirthahalli ತಾಲೂಕಿನ ಭಾರತೀಪುರ ಗುಡ್ಡಗಳಿಂದ ನಿರ್ಮಿತವಾದಂತಹ ಪ್ರದೇಶ. 2021-22ರಲ್ಲಿ ಸುರಿದ ಭಾರಿ ಮಳೆಗೆ ಇಲ್ಲಿ ಗುಡ್ಡ ಕುಸಿತ ಸಂಭವಿಸಿತು. ಭಾರಿ ಮಳೆಯಿಂದ ಇಲ್ಲಿ ಯಾವತ್ ಬೇಕಾದ್ರೂ ಗುಡ್ಡ ಕುಸಿಯಬಹುದು. ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚಾರ ಮಾಡ್ತವೆ. ಆದ್ರೀಗ ಭಾರತೀಪುರಕ್ಕೆ ಫ್ಲೈಓವರ್ ಬೇಕಿತ್ತ ಅನ್ನುವಂತ ಪ್ರಶ್ನೆ ಹುಟ್ಕೊಂಡಿದೆ. ಗುಡ್ಡಕ್ಕೆ ಹಾನಿ ಮಾಡದೆ ಫ್ಲೈಓವರ್ ನಿರ್ಮಾಣ ಮಾಡುವ ಸಾಧ್ಯತೆ ಇದ್ರೂ ಗುಡ್ಡಗಳನ್ನ ಕಡಿದು ಫ್ಲೈಓವರ್ ನಿರ್ಮಾಣ ಮಾಡಲಾಗ್ತಿದೆ. ಭಾರಿ ಪ್ರಮಾಣದಲ್ಲಿ ಯಂತ್ರೋಪಕರಣಗಳನ್ನ ಬಳಕೆ ಮಾಡಲಾಗಿದೆ. ಇಲ್ಲೂ ಕೂಡ ಮುಂದೊಂದು ದಿನ ಗುಡ್ಡ ಕುಸಿತದ ಆತಂಕ ಇದ್ದೇ ಇದೆ.
ಒಬ್ಬ ರೈತ ತನ್ನ ಜಮೀನಿನಲ್ಲಿ ಜೆಸಿಬಿ ಬಳಕೆ ಮಾಡೋದಕ್ಕೆ 100 ಸರಿ ಯೋಚನೆ ಮಾಡ್ತಾನೆ. ಕೆಲ ಬಾರಿ ಅದರಿಂದ ಆಗುವ ಉಪಯೋಗಕ್ಕಿಂತ ನಷ್ಟವೇ ಜಾಸ್ತಿ ಆಗಿರುತ್ತೆ. ಅಂಥದ್ರಲ್ಲಿ ಎಲ್ಲೆಂದ್ರಲ್ಲಿ ಗುಡ್ಡ ಕಡಿದು ರಸ್ತೆ ಮರಗಳಿಗೆ ಕೊಡಲಿ ಪೆಟ್ಟು, ಅಭಿವೃದ್ಧಿ ಹೆಸರಲ್ಲಿ ಪರಿಸರ ನಾಶ ಮಾಡೋದಕ್ಕೆ ಹೊರಟಿರುವಂತ ಮಾನವನಿಗೆ ಇದುವರೆಗೂ ಬುದ್ಧಿ ಬಂದಿಲ್ಲ. ಈ ಬಾರಿ shivamogga ಜಿಲ್ಲೆಯ agumbe ಹುಲಿಕಲ್ ಘಾಟ್ನಲ್ಲಿ ಗುಡ್ಡ ಕುಸಿತದ ಘಟನೆಗಳು ಮರುಕಳಿಸಿವೆ. ಅತಿಯಾದ ಅಭಿವೃದ್ಧಿ ಪರಿಸರಕ್ಕೆ ಮಾರಕವಾಗಿದೆ ಅನ್ನೋದ್ರಲ್ಲಿ ಎರಡೂ ಮಾತಿಲ್ಲ. ಎಲ್ಲೆಂದ್ರಲ್ಲಿ ತಲೆ ಎತ್ತುತ್ತಾ ಇರುವ ರೆಸಾರ್ಟ್ಗಳು, ಹೋಟೆಲ್ಗಳು, ರಸ್ತೆ ಸೇತುವೆ ಕಾಮಗಾರಿಗಳು ಮಲೆನಾಡಿನ ಪರಿಸರದ ಮೇಲೆ ಘೋರ ಪರಿಣಾಮವನ್ನು ಉಂಟು ಮಾಡಿದೆ. ವಸ್ತುಸ್ಥಿತಿ ಅರಿತ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದೆ ಇರೋದು ಭೂಕುಸಿತ ಪ್ರಕರಣಗಳು ಹೆಚ್ಚಾಗುವುದಕ್ಕೆ ಕಾರಣವಾಗಿದೆ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಗುಡ್ಡ ಕುಸಿತ ಪ್ರಕರಣಗಳು ಸಂಭವಿಸುವುದರಲ್ಲಿ ಅನುಮಾನವೇ ಇಲ್ಲ. ಈ ಪರಿ ಗುಡ್ಡ ಕುಸಿತ ಸಂಭವಿಸ್ತಾ ಇದ್ರು ಸರ್ಕಾರಗಳು ಮಾತ್ರ don't care ಪಾಲಿಸಿಯನ್ನ ಅನುಸರಿಸ್ತಾ ಇದ್ದಾವೆ. ಯಾಕಂದ್ರೆ shivamogga, ದಕ್ಷಿಣ ಕನ್ನಡ, ಕೊಡಗು, ಬೆಳಗಾವಿ, ಚಿಕ್ಕಮಗಳೂರು, ಹಾಸನ, ಉಡುಪಿ, ಕಾರವಾರ ಜಿಲ್ಲೆಗಳು ಭೂಕುಸಿತ ಪ್ರದೇಶವಂತ 2021ರಲ್ಲೇ ಭೂಕುಸಿತ ಅಧ್ಯಯನ ಸಮಿತಿ ವರದಿ ಸಲ್ಲಿಸಿದೆ. ಆದ್ರೆ ಇದರ ಗಂಭೀರತೆಯನ್ನ ಸರ್ಕಾರ ಕಡೆಗಣಿಸಿದೆ. ಇದು ಮಳೆಗಾಲದಲ್ಲಿ ಭಾರಿ ಅನಾಹುತಕ್ಕೆ ಕಾರಣವಾಗ್ತಾ ಇದೆ. ಈ ಹಿನ್ನೆಲೆ ಅಂಕೋಲದಂತಹ ಭೂಕುಸಿತ ಸಂಭವಿಸಿ ಹತ್ತಾರು ಜನ ಪ್ರಾಣ ಕಳೆದುಕೊಳ್ಳುವಂತಾಗಿದೆ. ಇನ್ಮುಂದೆನಾದ್ರೂ ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ಆದಷ್ಟು ಶೀಘ್ರ ಕಾರ್ಯಪ್ರವೃತ್ತವಾಗಬೇಕಿದೆ. ಇನ್ನು ಕಾಮಗಾರಿ.